ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಯಾವುದೇ ರೀತಿಯಾದ ಕೆಮಿಕಲ್ಸ್ನ ಯೂಸ್ ಮಾಡ್ಕೊಳ್ಳದೆ ಸೀಗೆಕಾಯಿ ಪುಡಿನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಸೀಗೆಕಾಯಿ ಪುಡಿ ಅಂದರೆ ಏನು ಅಂದ್ಕೊಂಡಿರ್ತಾರೆ ಅಂದರೆ ನೊರೆ ಬರಲ್ಲ, ಎಣ್ಣೆ ಹಾಕಿದರೆ ತಲೆನೆಲ್ಲ ಉಜ್ಜೋದಕ್ಕಾಗಲ್ಲ ಅಂತಾರೆ. ಅಂಥವ್ರು ಈ ರೀತಿಯಾಗಿ ಮಾಡಿ ನೋಡಿ, ಶಾಂಪು ರೀತಿ ವರ್ಕ್ ಆಗುತ್ತೆ, ನೊರೆನೂ ಸಹ ಚೆನ್ನಾಗಿ ಬರುತ್ತೆ. ಜೊತೆಗೆ ನಿಮ್ಮ ಕೂದಲು ಸಹ ಹೇರ್ ಫಾಲ್ ಆಗೋದಾಗಲಿ ಅಥವಾ ಡ್ಯಾಂಡ್ರಫ್ ಆಗೋದಾಗಲಿ ಅದೆಲ್ಲ ಕಡಿಮೆ ಆಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನಂತೂ ಇದನ್ನು ತುಂಬ ದಿನಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ಹೇರ್ ಫಾಲ್ ಆಗಿರ್ಬೋದು ಅದೆಲ್ಲ ತುಂಬ ಚೆನ್ನಾಗಿ ಕಡಿಮೆ ಆಗಿದೆ. ಸೊ ಇದನ್ನು ಮಾಡೋದು ಹೇಗೆ, ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ಗಳೇನಂತ ನಿಮಗೆ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಮೊದಲಿಗೆ ನಾನಿಲ್ಲಿ ಸೀಗೆಕಾಯಿನ ತೊಗೊಂಡಿದ್ದೀನಿ. ಈ ಸೀಗೆಕಾಯಿ ಪ್ಯಾಕೆಟ್ ಆಗಿರ್ಬೋದು ಅಥವಾ ಲೂಸ್ ಆಗಿರ್ಬೋದು ಆನ್ಲೈನ್ಗಳಲ್ಲಿ ಅಥವಾ ಮನೆ ಹತ್ರದಲ್ಲಿರುವಂತಹ ಶಾಪ್ಗಳಲ್ಲಿ ಸಿಗುತ್ತೆ. ಅಂದರೆ ಆಯುರ್ವೇದಿಕ್ದು ಕೆಲವೊಂದು ಪದಾರ್ಥಗಳನ್ನ ಮಾರಾಟ ಮಾಡ್ತಾರಲ್ಲ, ಅಲ್ಲೂ ಸಹ ಇದೆಲ್ಲ ಸಿಗುತ್ತೆ. ಇಲ್ಲಿ ನಾನು 50 ಗ್ರಾಮ್ ಆಗುವಷ್ಟು ಸೀಗೆಕಾಯಿನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಮುರಿದ್ರೆ ನಮಗೆ ಪುಡಿ ಆಗಬೇಕು, ಆ ರೀತಿಯಾಗಿರಬೇಕು. ನಾನಿಲ್ಲಿ ಇದ್ರ ಜೊತೆಗೇ ಆಮ್ಲ ಅಂತಂದರೆ ಬೆಟ್ಟದ ನಲ್ಲಿಕಾಯಿನ ತಗೊಳ್ತಾ ಇದ್ದೀನಿ. ಒಣಗಿರುವಂತಹ ಬೆಟ್ಟದ ನಲ್ಲಿಕಾಯಿ 50 ಗ್ರಾಮ್ ತೊಗೊಂಡಿದ್ದೀನಿ. ನಿಮ್ಮನೇಲಿ ಏನಾದರೂ ಬೆಟ್ಟದ ನಲ್ಲಿಕಾಯಿ ನಿಮಗೆ ಸಿಗುತ್ತೆ ಅನ್ನೋದಾದರೆ ಅದನ್ನು ನೀವು ಒಣಗಿಸ್ಬಿಟ್ಟು ಸಹ ತಗೋಬೋದು. ಇದ್ರ ಜೊತೆಗೆ ಮೇಯ್ನು ನಾನು ಇಲ್ಲಿ 100 ಗ್ರಾಮ್ ಆಗುವಷ್ಟು ಅಂಟ್ವಾಳಕಾಯಿ ಅಥವಾ ಇದನ್ನು ಸೋಪ್ ನಟ್ ಅಂತಲೂ ಸಹ ಕರೀತಾರೆ, ಅದನ್ನು ತಗೊಂಡಿದ್ದೀನಿ. ಈ ಸೋಪ್ ನಟ್ ಬಂದು ನಮಗೆ ನ್ಯಾಚುರಲ್ಲಾಗಿ ನೊರೆ ಕೊಡುವಂತಹ ಪದಾರ್ಥ. ನೀವೀಗ ಶಾಂಪೂನೆಲ್ಲ ಹೇಗೆ ಬಳಸಿದ್ರೆ ನೊರೆ ಬರುತ್ತೆ, ಆ ರೀತಿ ನೊರೆ ಬರಬೇಕಂದ್ರೆ ಈ ಸೋಪ್ ನಟ್ನ ನಾವು ಸೀಗೆಕಾಯಿ ಎಷ್ಟು ತೊಗೊಳ್ತೀವಲ್ಲ ಅದಕ್ಕಿಂತ ಡಬಲಾಗಿ ತೊಗೊಂಡ್ರೆ ನಮಗೆ ನೊರೆ ಚೆನ್ನಾಗಿ ಬರುತ್ತೆ. ಹಾಗಾಗಿ 50 ಗ್ರಾಮ್ ಸೀಗೆಕಾಯಿಗೆ 100 ಗ್ರಾಮ್ ಆಗುವಷ್ಟು ಸೋಪ್ ನಟ್ಸ್ನ ತೊಗೊಂಡಿದ್ದೀನಿ. ಇದಕ್ಕೆ ಈಗ ಇಲ್ಲಿ ಸುಮಾರಾಗಿ ಒಂದು 20ರಿಂದ 25 ಗ್ರಾಮ್ ಆಗುವಷ್ಟು ಒಣಗಿರುವಂತಹ ದಾಸವಾಳನ ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಪ್ರತಿಯೊಂದನ್ನು ಸಹ ಆನ್ಲೈನಲ್ಲೇ ತೊಗೊಂಡಿದ್ದೀನಿ, ಕೆಲವೊಂದನ್ನು ಮನೆ ಹತ್ರ ಇರುವಂತಹ ಶಾಪಲ್ಲಿ ತೊಗೊಂಡಿದ್ದೆ. ನಿಮಗೇನಾದರೂ ಆ ಹೂಗಳೆಲ್ಲ ಸ್ವಲ್ಪ ಫ್ರೆಶ್ ಆಗಿ ಸಿಗುತ್ತೆ ಅನ್ನೋರಾದರೆ ಹೂನ ತೊಳೆದ್ಬಿಟ್ಟು ನಂತರ ನೀವು ಒಣಗಿಸಿ ರೀತಿಯಾಗಿ ಬಳಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಈಗ ಇಲ್ಲಿ ನಾನು ಭೃಂಗರಾಜ್ ಬರುತ್ತಲ್ಲ ಅದರದ್ದು ಕಡ್ಡಿನ ತಗೊಳ್ತಾ ಇದ್ದೀನಿ. ಇದು ಅಷ್ಟೇ ಒಂದು 15ರಿಂದ 20 ಗ್ರಾಮ್ ಆದರೆ ಸಾಕಾಗುತ್ತೆ. ಆ ಭೃಂಗರಾಜ್ ಬಂದು ನಮ್ಮ ಹೇರ್ ಅಂದರೆ ಕೂದಲಿನ ಬುಡನ ಗಟ್ಟಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ, ಜೊತೆಗೆ ಕೂದಲು ಸಹ ಚೆನ್ನಾಗಿ ಬೆಳೆಯುತ್ತೆ. ಈಗ ಇಲ್ಲಿ ನಿಂಬೆಹಣ್ಣು ಸಿಪ್ಪೆ ಇರುತ್ತಲ್ಲ, ಅಂದರೆ ನಿಂಬೆಹಣ್ಣು ರಸ ತೆಗೆದುಬಿಟ್ಟು ಸಿಪ್ಪೆನ ಬಿಸಾಡ್ಬಿಡ್ತೀವಲ್ವ, ಅದನ್ನು ಒಂದು 6ರಿಂದ 7 ಆಗುವಷ್ಟು ನಿಂಬೆಹಣ್ಣು ಸಿಪ್ಪೆನ ಒಣಗಿಸಿ ಇಟ್ಕೊಂಡಿದ್ದೆ, ಅದನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಲಾವಂಚ ಬೇರು ಸ್ವಲ್ಪ, ತುಂಬ ಜಾಸ್ತಿ ಹಾಕೋದು ಬೇಡ, ಸ್ವಲ್ಪ ಮಾತ್ರನೇ ಲಾವಂಚ ಬೇರು. ಈಗ ಇಲ್ಲಿ ನಾನು ಗುಲಾಬಿ ದಳನ ತೊಗೊಂಡಿದ್ದೀನಿ, ಒಂದು ಇಡೀ ಆಗುವಷ್ಟು ಗುಲಾಬಿ ದಳ. ಗುಲಾಬಿ ದಳನ ನಾವು ಬಳಸೋದ್ರಿಂದ ನಮ್ಮ ಹೇರ್ಗೆ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ, ಕೂದಲು ಸಹ ಶೈನ್ ಆಗೋದಕ್ಕೆ ತುಂಬಾ ಸಹಾಯಕಾರಿಯಾಗುತ್ತೆ. ಇದಿಷ್ಟನ್ನು ತೊಗೊಂಡು ಎಲ್ಲನೂ ಒಂದು ದಿನ ಪೂರ್ತಿ ನಾನು ಬಿಸಿಲಲ್ಲಿ ಒಣಗೋದಕ್ಕೆ ಇಟ್ಟಿದ್ದೀನಿ. ನೋಡಿ, ಒಂದು ದಿನದ ನಂತರ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಎಲ್ಲ ಚೆನ್ನಾಗಿ ಒಣಗಿದೆ ಅಂತ. ಜೊತೆಗೆ ಆ ಬೆಟ್ಟದ ನಲ್ಲಿಕಾಯಲ್ಲಿರುವಂತಹ ಬೀಜ, ಆ ಸೋಪ್ ನಟ್ಟಲ್ಲಿರುವಂತಹ ಬೀಜನೆಲ್ಲ ತೆಗೆದು ನಾನು ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಬೀಜನೆಲ್ಲ ನಾವೇನು ಮಾಡೋದಕ್ಕಾಗಲ್ಲ, ಹಾಗಾಗಿ ಅದನ್ನೆಲ್ಲ ಬಿಸಾಡಬೇಕು. ಮೇಲ್ಗಡೆ ಏನು ನಮಗೆ ಸಿಪ್ಪೆ ರೀತಿ ಇದೆ ಅದನ್ನು ಮಾತ್ರ ತೊಗೋಬೇಕು.
ಈಗ ಇದನ್ನು ಸ್ವಲ್ಪ ಸ್ವಲ್ಪನೇ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದನ್ನು ಪೌಡ್ರು ಮಾಡ್ಕೋಬೇಕು. ಒಂದೇ ಸಲ ನಾವು ಎಲ್ಲನೂ ಹಾಕಿದರೆ ಆ ಲಾವಂಚ ಬೇರೆಲ್ಲ ಮಿಕ್ಸಿ ಜಾರ್ಗೆ ಸಿಗಾಕೊಳ್ಳುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಬಿಡೋಣ. ಸೀಗೆಕಾಯಿ ಪುಡಿನ ನಾವು ನಮ್ಮ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಹೇರ್ ಫಾಲ್ ಆಗಲ್ಲ, ಆ ಕೂದಲೆಲ್ಲ ಸ್ಪ್ಲಿಟ್ ಆಗುತ್ತಲ್ಲ ಅದು ಸಹ ಕಡಿಮೆ ಆಗುತ್ತೆ, ಕೂದಲು ಉದ್ದ ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಲಾವಂಚ ಬೇರನ್ನು ಅಷ್ಟೇ, ಲಾವಂಚ ಬೇರನ್ನು ನಮ್ಮ ಕೂದಲಿಗೆ ಹಾಕೊಳ್ಳೋದ್ರಿಂದ ಅಂದರೆ ಶಾಂಪು ರೀತಿ ಯೂಸ್ ಮಾಡೋದ್ರಿಂದ ಕೂದಲು ಬುಡಾನ ಗಟ್ಟಿ ಮಾಡುತ್ತೆ. ಕೂದಲಲ್ಲಿ ಏನಾದರೂ ಮಧ್ಯೆ ಮಧ್ಯೆ ಸ್ವಲ್ಪ ಸ್ಪ್ಲಿಟ್ ಆದಂಗೆ ಇರುತ್ತಲ್ಲ ಅದನ್ನು ಸಹ ಕಡಿಮೆ ಮಾಡುತ್ತೆ. ಆ ಬೆಟ್ಟದ ನೆಲ್ಲಿಕಾಯಿ ಹಾಗೆ ಭೃಂಗರಾಜ್ ಬಂದು ನಮ್ಮ ಕೂದಲು ಬುಡಾನ ಗಟ್ಟಿ ಮಾಡುತ್ತೆ. ನಮಗೆ ಮೇಯ್ನ್ ಏನಂದರೆ ಆ ಕೂದಲು ಬುಡ ಗಟ್ಟಿ ಇದ್ದರೆ ಕೂದಲು ಉದುರಲ್ಲ, ಜೊತೆಗೆ ಆ ಸ್ಪ್ಲಿಟ್ ಆಗಲ್ಲ. ನಾವು ಮೇಯ್ನಾಗಿ ಆ ಕೂದಲು ಬುಡನ ಗಟ್ಟಿ ಮಾಡಿಕೊಂಡು ನಂತರ ಕೂದಲು ಒರಟಿದೆಯಾ ಅಥವಾ ಸಾಫ್ಟ್ ಇದೆಯಾ ಅದಕ್ಕೆ ಏನು ಬೇಕು ಅದನ್ನು ಮಾಡ್ಕೋಬೇಕಾಗತ್ತೆ. ತುಂಬ ಜನ ಏನು ಅಂದ್ಕೊಂಡಿರ್ತಾರೆ ಅಂದರೆ ಸೀಗೆಕಾಯಿನ ಹಾಕಿದ್ರೆ ಕೂದಲು ಒರಟಾಗುತ್ತೆ ಅಂತ. ನೀವೆಲ್ಲ ಪದಾರ್ಥಗಳನ್ನು ಹಾಕಿ ಈ ರೀತಿಯಾಗಿ ಪುಡಿ ಮಾಡಿ ಬಳಸಿದಾಗ ಕೂದಲು ಖಂಡಿತವಾಗ್ಲೂ ಒರಟಾಗೋದಿಲ್ಲ, ತುಂಬಾ ಸಾಫ್ಟಾಗಿ ಸಿಲ್ಕಿಯಾಗಿರುತ್ತೆ. ರೋಸ್ನೆಲ್ಲ ಬಳಸಿದ್ದೀವಲ್ಲ, ರೋಸ್ನೆಲ್ಲ ಬಳಸುವಂತಹ ಕಾರಣನೇ ಅದು. ಯಾಕೆ ಅಂತಂದರೆ ಕೂದಲು ಒರಟಾಗದೆ ಕಂಡೀಷನರ್ ಆಗಿ ವರ್ಕ್ ಮಾಡುತ್ತೆ ಅಂತ. ನೋಡಿ, ಈ ರೀತಿಯಾಗಿ ಎಲ್ಲನೂ ಸಹ ಮಿಕ್ಸಿಗೆ ಹಾಕಿ ಪೌಡ್ರು ಮಾಡಿಕೊಂಡು ಈ ರೀತಿ ಜರಡಿ ಆಡಿ ಇಟ್ಕೊಂಡ್ಬಿಡಬೇಕು. ಮೇಲ್ಗಡೆ ನಮ್ಗೆ ಜರಡಿ ಆಡಿದಾಗ ಏನು ಕೋರ್ಸ್ ಪೌಡ್ರ್ ಸಿಗುತ್ತೆ ಅದನ್ನು ಮತ್ತೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರು ಮಾಡಿಕೊಂಡ್ರೆ ಕಂಪ್ಲೀಟಾಗಿ ನಮಗೆ ನೈಸಾಗಿರುವಂತಹ ಪೌಡರ್ ರೆಡಿಯಾಗುತ್ತೆ. ನಾನು ಮಾಡಿರುವಂತಹ ಅಳತೆಗೆ ಇಲ್ಲಿ 400ರಿಂದ 500 ಗ್ರಾಮ್ ಆಗುವಷ್ಟು ಆ ಸೀಗೆಕಾಯಿ ಪೌಡರ್ ರೆಡಿಯಾಗಿದೆ. ಈ ಸೀಗೆಕಾಯಿ ಪೌಡರ್ನ ನೀವು 5ರಿಂದ 6 ತಿಂಗಳುಗಳ ಕಾಲ ಇಟ್ಕೊಂಡ್ರೂ ಸಹ ಕೆಡೋದಿಲ್ಲ. ಆದರೆ ನೀರು ಬೀಳಿಸದೆ ನಿಮಗೆ ಯಾವಾಗ ಬೇಕಾವಾಗ ನೀವು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಹಾಕೋಬೋದು. ಅದು ಇಲ್ಲ ಅಂತಂದರೆ ಇನ್ನೂ ಒಂದು ಸ್ಟೆಪ್ನ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬೌಲ್ಗೆ ಸ್ವಲ್ಪ ನೀರನ್ನು ಬಿಸಿ ಆಗೋದಕ್ಕಿಟ್ಟಿದ್ದೆ. ಇದಕ್ಕೆ ಒಂದು ಸ್ಪೂನ್ಗೆ ಅಗಸೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಅಗಸೆ ಬೀಜ ಹಾಕ್ಕೊಂಡು ನೀರನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಆಲೂವೆರಾ ಜೆಲ್ ಇರುತ್ತಲ್ಲ ಆ ರೀತಿಯಾಗಿ ಹದ ಬರುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇದನ್ನು ಫ್ಲೆಕ್ಸಿಡ್ಸ್ ಅಂತಲೂ ಸಹ ಕರೀತಾರೆ. ಈ ಅಗಸೆ ಬೀಜನ ನಾವು ಜೆಲ್ಲಾಗಿ ತಲೆಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿ ಒಮೆಗಾ 3, ವಿಟಮಿನ್ ಬಿ, ವಿಟಮಿನ್ ಇ ಇರೋದ್ರಿಂದ ನಮ್ಮ ಕೂದಲನ್ನ ಗಟ್ಟಿ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ನಮ್ಮ ನೆತ್ತಿನ ಸಹ ಗಟ್ಟಿಯಾಗಿಡೋದಕ್ಕೆ ಈ ಅಗಸೆ ಬೀಜ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ಈ ರೀತಿಯಾಗಿ ಜೆಲ್ ರೀತಿಯಾಗಿ ಆಗಬೇಕು. ನಿಮಗೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ಒಂದು ಸ್ಪೂನಿಂದ ತೆಗೆದು ನೋಡಿ. ಸ್ಪೂನಲ್ಲಿ ಲಾಸ್ಟ್ ಹನಿ ನಿಧಾನವಾಗಿ ಬೀಳಬೇಕು. ಈ ರೀತಿ ಹದ ಬಂದಿದೆ ಅಂತ ಕರೆಕ್ಟಾಗಿದೆ ಅಂತ ಅರ್ಥ. ಒಂದು ವೇಳೆ ನಿಮ್ಗೆ ಅದು ಗೊತ್ತಾಗ್ತಾ ಇಲ್ಲ ಅಂದರೆ ಕೈಯಲ್ಲಿ ಈ ರೀತಿ ಎರಡು ಬೆರಳಲ್ಲಿ ಈ ರೀತಿ ಎತ್ತಿದ್ರೆ ಸ್ವಲ್ಪ ನಮಗೆ ಈ ಒಂದೇಳೆ ಪಾಕ ಎಲ್ಲ ಬರುತ್ತಲ್ಲ ಆ ಹದ ಇರಬೇಕು. ಇಷ್ಟಾದರೆ ಸಾಕು. ಈ ಟೈಮಲ್ಲಿ ನಾನು ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ.
ತುಂಬ ಜನ ಏನು ಮಾಡ್ತಾರೆ ಅಂದರೆ ಈ ರೀತಿ ಅಗಸೆ ಬೀಜನ ಜೆಲ್ ರೀತಿಯಾಗಿ ಮಾಡಿಕೊಂಡು ಕೂದಲಿಗೆ ಅಥವಾ ತಲೆಗೆ ಅಪ್ಲೈ ಮಾಡ್ಕೊಳ್ತಾರೆ. ಆದರೆ ಎಲ್ಲರಿಗೂ ಅದೇ ರೀತಿಯೇ ಸಪ್ರೇಟಾಗಿ ಅಪ್ಲೈ ಮಾಡ್ಕೊಳ್ಳೋದಕ್ಕೆ ಸಮಯ ಬೇಕಲ್ಲ, ಸಮಯನೂ ಸಹ ಇರೋದಿಲ್ಲ ಕೆಲವ್ರಿಗೆ. ವರ್ಕಿಂಗ್ ವುಮೆನ್ಸ್ ಆಗಿರ್ಬೋದು ಅಥವಾ ಮಕ್ಕಳನ್ನ ನೋಡ್ಕೊಳ್ಳುವಂತಹ ತಾಯ್ದಿರಾಗಿರ್ಬೋದು, ಅದು ಇಲ್ಲ ಅಂತಂದರೆ ಹೌಸ್ ವೈಫ್ಗಳಾಗಿರ್ಬೋದು, ಎಲ್ಲರಿಗೂ ಸಹ ಸಮಯ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅಂಥವರು ಈ ರೀತಿಯಾಗಿ ಈ ಟ್ರಿಕ್ಸ್ನ ಯೂಸ್ ಮಾಡಿ ನೋಡಿ. ಒಂದು ಬಟ್ಟೆಗೆ ನಾನು ಅಗಸೆ ಬೀಜದ ಜೆಲ್ಲನ್ನು ಹಾಕ್ಕೊಂಡು ಈ ರೀತಿ ಬಟ್ಟೆನ ಪ್ರೆಸ್ ಮಾಡಿದ್ರೆ ನಮಗೆ ಅಗಸೆ ಬೀಜ ಬಟ್ಟೆಯಲ್ಲೇ ಉಳ್ಕೊಳ್ಳುತ್ತೆ. ಅದು ಬೆಂದು ಜೆಲ್ ರೀತಿಯಾಗಿ ಏನು ಬಿಟ್ಟಿರ್ತಲ್ಲ ಅದು ನಮಗೆ ಒಂದು ಬೌಲ್ಗೆ ಸಪ್ರೇಟಾಗಿ ಸಿಗುತ್ತೆ. ಈ ರೀತಿ ಜೆಲ್ ಮಾತ್ರನೇ ನಾವು ತಗೋಬೇಕು. ಈಗ ಈ ರೀತಿ ಜೆಲ್ನ ತೆಗೆದ ಮೇಲೆ ಇದಕ್ಕೆ ಸ್ವಲ್ಪ ಸೀಗೆಕಾಯಿ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಕೂದಲಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಸೀಗೆಕಾಯಿ ಪುಡಿನ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೇನಾದರೂ ಅಗಸೆ ಬೀಜ ಸಿಗ್ತಾ ಇಲ್ಲ ಅಂತ ಅನ್ನೋರು ನೀರಲ್ಲೇ ಮಿಕ್ಸ್ ಮಾಡಿನೂ ಸಹ ಸೀಗೆಕಾಯಿನ ಹಾಕೋಬೋದು. ಅದ್ರ ಜೊತೆಗೆ ನಿಮಗೆ ಒಂದು ಡೌಟ್ ಇರ್ಬೋದು, ಈ ಜೆಲ್ ಬದಲು ಆಲೋವೆರಾ ಜೆಲ್ನ ನಾವು ಹಾಕಿ ಬಳಸ್ಕೋಬೋದಾ ಅಂತ. ನಾನು ಯಾವತ್ತೂ ಆಲೋವೆರಾ ಜೆಲ್ಲಲ್ಲಿ ಬಳಸ್ಕೊಂಡಿಲ್ಲ, ಜೊತೆಗೆ ನನ್ನ ಸ್ಕಿನ್ಗೆ ಆಲೋವೆರಾ ಆಗೋದಿಲ್ಲ, ಹಾಗಾಗಿ ನಾನು ಆಲೋವೆರಾನ ಬಳಸಿಲ್ಲ. ನೀರು ಅಥವಾ ಈ ರೀತಿ ಅಗಸೆ ಬೀಜ ಇಂದಲೇ ನಾನು ಸೀಗೆಕಾಯಿನ ಯಾವಾಗಲೂ ಯೂಸ್ ಮಾಡಿರೋದು, ಅದಕ್ಕೋಸ್ಕರ ಇದನ್ನು ಮಾತ್ರ ಹೇಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನೀವು ಶಾಂಪೂನೆಲ್ಲ ಹೇಗೆ ಯೂಸ್ ಮಾಡ್ತೀರಾ ಸೇಮ್ ಅದೇ ರೀತಿಯೇ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾನೊಂದು ಬೌಲ್ಗೆ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸೀಗೆಕಾಯಿ ಪುಡಿನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಎರಡನ್ನೂ ಸಹ ತೋರಿಸ್ತೀನಿ ನೋಡಿ, ಕೈಗಚ್ಚಿ ನೊರೆ ಯಾವ ರೀತಿಯಾಗಿ ಬರುತ್ತೆ ಅಂತ. ಮೊದಲಿಲ್ಲಿ ನಾನು ಸೀಗೆಕಾಯಿ ನೀರು ಮಿಕ್ಸ್ ಮಾಡಿದ್ವಲ್ಲ ಅದನ್ನು ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ. ಕೈಗೆ ಸ್ವಲ್ಪ ಒದ್ದೆ ಮಾಡಿಕೊಂಡು ಈ ಪೇಸ್ಟನ್ನು ಹಚ್ಚಿ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ನೊರೆ ಬರುತ್ತೆ. ಈ ನೀರಲ್ಲೇ ಗೊತ್ತಾಗುತ್ತೆ ನೋಡಿ, ನೀರೆಲ್ಲ ಯಾವ ರೀತಿಯಾಗಿ ನೊರೆ ನೊರೆ ಆಗುತ್ತೆ ಅಂತ. ಈಗ ನೆಕ್ಸ್ಟ್ ಅಗಸೆ ಬೀಜದ ಜೆಲ್ಲಿತ್ತಲ್ಲ ಅದಕ್ಕೆ ಮಿಕ್ಸ್ ಮಾಡಿದಂತಹ ಸೀಗೆಕಾಯಿನ ತೋರಿಸ್ತೀನಿ. ಇದು ನಮಗೆ ತುಂಬಾ ಈಸಿಯಾಗಿ ವರ್ಕ್ ಆಗುತ್ತೆ. ಯಾಕೆ ಅಂದರೆ ಶಾಂಪು ಸ್ವಲ್ಪ ಜೆಲ್ ರೀತಿ ಇರುತ್ತಲ್ವ, ಇದನ್ನು ನಾವು ಜೆಲ್ ರೀತಿಯಾಗಿ ಮಾಡಿಕೊಂಡು ಸೀಗೆಕಾಯಿ ಮಿಕ್ಸ್ ಮಾಡಿರೋದ್ರಿಂದ ಇನ್ನೂ ಚೆನ್ನಾಗಿ ನೊರೆ ಬರುತ್ತೆ. ಜೊತೆಗೆ ಕೂದಲುದಕ್ಕೆ ಹಚ್ಚೋದಕ್ಕೂ ಸಹ ತುಂಬ ಸುಲಭ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ನಾವು ನೀರಲ್ಲಿ ಮಿಕ್ಸ್ ಮಾಡಿದ ಸೀಗೆಕಾಯಿಗಿಂತನೂ ಅಗಸೆ ಬೀಜದ ಪೇಸ್ಟಲ್ಲಿ ಮಿಕ್ಸ್ ಮಾಡಿದ ಸೀಗೆಕಾಯಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತ. ಇದರಲ್ಲಿ ತುಂಬ ಜಾಸ್ತಿ ನೊರೆ ಬರ್ತಾ ಇದೆ. ಹಾಗಾಗಿ ನಾನು ಯಾವಾಗಲೂ ಅಗಸೆ ಬೀಜದ ಪೇಸ್ಟ್ಗೆ ಸ್ವಲ್ಪ ಸೀಗೆಕಾಯಿನ ಮಿಕ್ಸ್ ಮಾಡಿನೇ ಯೂಸ್ ಮಾಡೋದು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.